ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲರ ಮನೇಲೂ ತಪ್ಪದೆ ಮಾಡುವಂಥ ಒಂದು ಸ್ವೀಟ್ ಅಂದರೆ ಅದು ರವೆ ಉಂಡೆ. ಇದನ್ನು ನೋಡೋದಕ್ಕೆ ತುಂಬ ಸಿಂಪಲ್, ಮಾಡೋದು ತುಂಬ ಸಿಂಪಲ್ ಅಂತ ಅನಿಸಿದ್ರು ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. Welcome back to my channel Putta Hejje with Shwetha. ನಾನು ಶ್ವೇತಾ. ಇದನ್ನು ಮಾಡೋದಕ್ಕೆ ನಾನಿವಾಗ ಒಂದು ಬಾಣಲೀಲಿ ಒಂದು ಅರ್ಧ ಬಟ್ಲಷ್ಟು ತುಪ್ಪನ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಇದಕ್ಕೆ ನಾನು ಮೊದಲಿಗೆ ಗೋಡಂಬಿನ ಹಾಕ್ಕೊತಾ ಇದ್ದೀನಿ. ಗೋಡಂಬಿನ ನಾನು ಎರಡೆರಡು ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೊಂದು ಹಾಕೊಂಬಿಟ್ರೆ ಅದು ಉಂಡೆ ಕಟ್ಟುವಾಗ ಉಂಡೆ ಬರೋದಿಲ್ಲ, ಎಲ್ಲ ಮುರಿದೋಗುತ್ತೆ. ಆದ್ದರಿಂದ ಈ ರೀತಿ ಪೀಸ್ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಕೆಂಪಾದ್ಮೇಲೆ ಇದಕ್ಕೆ ಒಂದು ಇಡಿಯಷ್ಟು ದ್ರಾಕ್ಷಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಬೇಕು. ಹುರ್ಕೊಂಡಾದಮೇಲೆ ಇದನ್ನು ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇದಾದ ನಂತರ ಇದೇ ಬಾಣಲಿಗೆ ನಾನು ಒಂದು ದೊಡ್ಡ ಬಟ್ಲಲ್ಲಿ ರವೆನ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಚಿರೋಟಿ ರವೆನೂ ತೊಗೋಬೋದು. ನಾನಿಲ್ಲಿ ಮಾಮೂಲಿ ಉಪ್ಪಿಟ್ಟಿಗೆ ಯೂಸ್ ಮಾಡುವಂಥ ಬಾಂಬೆ ರವೆನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಕೆಂಪಗಾಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ಈ ರೀತಿ ಹುರ್ಕೊಳ್ಳುವಾಗ ನಾನು ಮಧ್ಯೆ ಮಧ್ಯೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಹಾಗೆ ಹುರ್ಕೊಬೋದು. ಈ ರೀತಿ ಹಾಕ್ಕೊಂಡು ಹುರ್ಕೊಳ್ಳೋದ್ರಿಂದ ತಿನ್ನುವಾಗ ಒಂದು ಒಳ್ಳೆ ಟೇಸ್ಟ್ ಸಿಗುತ್ತೆ ತುಪ್ಪದ್ದು. ನೀವು ರವೆನ ತುಂಬ ಚೆನ್ನಾಗಿ ಹುರ್ಕೊಬೇಕು. ಮಾಮೂಲಿ ಉಪ್ಪಿಟ್ಟಿಗೆ ಹುರಿಯೋದಕ್ಕಿಂತ ಇನ್ನೂ ಸ್ವಲ್ಪ ಕೆಂಪಿಗೆ ಹುರ್ಕೊಬೇಕಾಗುತ್ತೆ. ಮುಂಚೆಗೂ ಇವಾಗ್ಲೂ ನೋಡಿ ತುಂಬಾ ಕಲರ್ ಚೇಂಜ್ ಆಗಿದೆ ರವೆ. ನಾನು ಇದನ್ನು ಇಪ್ಪತ್ತು ನಿಮಿಷ ಹುರ್ಕೊಂಡಿದ್ದೀನಿ. ಹದಿನೈದರಿಂದ ಇಪ್ಪತ್ತು ನಿಮಿಷದವರೆಗೂ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ನೀವು ರವೆನ ಸರಿಗೆ ಹುರ್ಕೊಂಡಿಲ್ಲ ಅಂದರೆ ಅದು ತಿನ್ನುವಾಗ ರವೆ ಬಾಯಿಗೆ ಅಂಟಿಸುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ. ಈಗ ರವೆ ಹುರಿದಾಗಿದೆ, ಅದನ್ನು ಕೆಳಗೆ ಇಳಿಸ್ಕೊಂಡಿದ್ದೀನಿ. ಇದಾದ ನಂತರ ನಾನು ಇಲ್ಲಿ ಹಾಲನ್ನ ಕಾಯೋಕ್ಕಿಟ್ಟಿದ್ದೀನಿ. ಹಾಲನ್ನ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ ಮುಂಚೆನೇ. ಈಗ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇದಾದಮೇಲೆ ಒಂದು ಬಟ್ಲಿಗೆ ನಾನು ಹುರಿದಿರುವಂಥ ರವೆನ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡರು ಮತ್ತು ನಾನು ಒಂದು ಬಟ್ಲಿಗೆ ರವೆಗೆ ಇಲ್ಲಿ ಅರ್ಧ ಬಟ್ಲಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗಿಲ್ಲಿ ಸಿಹಿ ಜಾಸ್ತಿ ಬೇಕನ್ನೋ ಹಾಗಿದ್ರೆ ಒಂದು ಬಟ್ಲು ರವೆಗೆ ಒಂದು ಬಟ್ಲಷ್ಟು ಸಕ್ಕರೆನ ಹಾಕೊಬೋದು. ನಾನು ಅರ್ಧ ಬಟ್ಲು ಮಾತ್ರ ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೇಮ್ ಬಟ್ಲು ಮೆಷರ್ಮೆಂಟಲ್ಲಿ ನಾನು ಒಂದು ಬಟ್ಲಷ್ಟು ಕೊಬ್ಬರಿ ತುರಿನ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ಆವಾಗಲೇ ಹುರಿದಿಟ್ಕೊಂಡಿರುವಂಥ ದ್ರಾಕ್ಷಿ ಗೋಡಂಬಿನೂ ಹಾಕ್ಕೊಳ್ಳೋಣ. ಇದನ್ನು ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೀವು ಮಿಕ್ಸ್ ಮಾಡಾದಮೇಲೆ ಹಾಲು ಹಾಕ್ಬಿಟ್ಟು ಉಂಡೆ ಕಟ್ಕೊಬೋದು. ಕೆಲವರು ಇದನ್ನು ನೀರು ಹಾಕ್ಬಿಟ್ಟು ಕೂಡ ಉಂಡೆ ಕಟ್ಕೊತಾರೆ. ನೀರಲ್ಲಿ ನೀವು ಉಂಡೆ ಕಟ್ಕೊಂಡ್ರೆ ರುಚಿ ಅಷ್ಟು ಚೆನ್ನಾಗಿರಲ್ಲ. ಹಾಲಲ್ಲಿ ಉಂಡೆ ಕಟ್ಟೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಸಕ್ಕರೆ ಬೇಡ ಅನ್ನೋದಾದರೆ ಬೆಲ್ಲನ ನೀವು ಒಂದು ಬಟ್ಲಷ್ಟು ಬೆಲ್ಲನ ಕರಗಿಸ್ಕೊಂಡು ಆ ಬೆಲ್ಲದ ನೀರಲ್ಲಿ ಕೂಡ ನೀವು ಉಂಡೆ ಕಟ್ಕೋಬೋದು. ನಿಮಗೆ ಎಷ್ಟು ಬಿಸಿ ಸಾಕು ಅಂತ ಅನಿಸುತ್ತೋ, ಅಂದರೆ ಕೈ ಹಾಕಿ ಕಲಸಿ ಉಂಡೆ ಕಟ್ಟೋದಕ್ಕೆ ಎಷ್ಟು ಬಿಸಿ ಸಾಕಾಗುತ್ತೋ ಅಷ್ಟು ಬಿಸಿ ಮಾಡ್ಕೊಂಡಿರ್ಬೇಕು ಹಾಲನ್ನ. ಹಾಲನ್ನ ತುಂಬಾ ಚೆನ್ನಾಗಿ ಕಾಯಿಸ್ಕೊಂಡಿರ್ಬೇಕು ಹಾಲನ್ನು ಸಹ. ಆಮೇಲೆ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಈ ರೀತಿ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದೇ ಸರಿ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ತೆಳ್ಳಗಾಗುತ್ತೆ.
ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಬೇಕು. ಮೊದಲಿಗೆ ಸ್ವಲ್ಪ ಹಾಕಿ ಉಂಡೆ ಬರ್ತಿದೆಯಾ ಅಂತ ನೋಡಿಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ಹಾಕಿ ಕಲಿಸ್ಕೊಬೇಕು. ಇದನ್ನು ಕಲಸೋದಕ್ಕೇನು ಜಾಸ್ತಿ ಹಾಲು ಬೇಕಾಗಲ್ಲ. ನಾನಿಲ್ಲಿ ಒಂದು ಕಾಲು ಗ್ಲಾಸಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮೊದಲಿಗೆ ಒಂದು ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ಇನ್ನೂ ಸರಿ ಉಂಡೆ ಬರ್ತಾ ಇರಲಿಲ್ಲ, ಅದಕ್ಕೆ ಇನ್ನು ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರವೆ ಉಂಡೆನ ಮಾಡ್ಕೊಳ್ಳೋದಕ್ಕೆ ತುಂಬ ಟೈಮ್ ಏನು ಬೇಕಾಗಲ್ಲ, ಒಂದು ಹಾಫ್ ಆನ್ ಅವರ್ ಇದ್ದರೆ ಸಾಕು, ಮಾಡ್ಕೊಂಬಿಡ್ಬೋದು. ಆದರೆ ಹಬ್ಬದ ಬಿಸಿಲಿ ನಮಗೆ ಎಷ್ಟೇ ಟೈಮ್ ಇದ್ದರೂ ಸಾಕಾಗೋದೇ ಇಲ್ಲ. ಆವಾಗ ನಾವು ಏನು ಮಾಡ್ಬೋದು ಅಂದರೆ ಈ ರೀತಿ ಈ ರೀತಿ ಹುರ್ಕೊಂಡು ನಾವೆಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಬಿಟ್ಟು ಒಂದು ವಾರದವರೆಗೂ ನಾವು ಸ್ಟೋರ್ ಮಾಡ್ಕೋಬೋದು. ನಿಮಗೆ ಬೇಕಂದಾಗ ಒಂದು ಸ್ವಲ್ಪ ಹಾಲನ್ನ ಬಿಸಿ ಮಾಡಿಕೊಂಡು ಈ ರೀತಿ ಉಂಡೆ ಕಟ್ಕೊಂಡ್ರೆ ಆಯಿತು. ನೋಡಿ, ಈಗ ನೀಟಾಗಿ ಉಂಡೆ ಬರ್ತಿದೆ. ನಾನು ಎರಡು ಕೈಯಿಂದನೂ ನೀಟಾಗಿ ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಉಂಡೆ ಕಟ್ಕೊತಾ ಇದ್ದೀನಿ. ನಾನು ಈ ರೀತಿ ಎರಡು ಕೈ ಸಹಾಯದಿಂದನೂ ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಉಂಡೆ ಕಟ್ಕೊತಾ ಇದ್ದೀನಿ. ನಾನಿಲ್ಲಿ ಜಾಸ್ತಿ ಹಾಲನ್ನ ಯೂಸ್ ಮಾಡಿಲ್ಲ, ಬರೀ ಕಾಲು ಗ್ಲಾಸಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ. ಆದ್ದರಿಂದ ಈ ರೀತಿ ಪ್ರೆಸ್ ಮಾಡಿ ಉಂಡೆ ಕಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ಥರ ನಾನು ಎಲ್ಲನೂ ಒಂದೊಂದೇ ನೀಟಾಗಿ ಉಂಡೆ ಮಾಡ್ಕೊತೀನಿ. ನೀವು ಜಾಸ್ತಿ ಹಾಲು ಹಾಕ್ಕೊಂಬಿಟ್ರೆ ಅದು ತುಂಬಾ ತೆಳ್ಳಗಾಗ್ಬಿಡುತ್ತೆ. ನಾವು ಈ ರವೆ ಉಂಡೆನ ಹೊರಗಡೆ ಅಂಗಡಿಯಿಂದ ತರ್ತೀವಿ ಅಂತಂದರೆ ಅದು ಅಷ್ಟು ಅವರು ರವೆನ ಕೂಡ ನೀಟಾಗಿ ಹುರಿದಿರಲ್ಲ, ಅದನ್ನು ಹಾಲಲ್ಲಿ ಕೂಡ ಉಂಡೆ ಕಟ್ಟಿರಲ್ಲ, ಅವರು ನೀರು ಹಾಕಿ ಉಂಡೆ ಕಟ್ಟಿರ್ತಾರೆ. ರುಚಿ ಅನ್ನೋದಂತೂ ಇರೋದೇ ಇಲ್ಲ. ಮನೇಲಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ದೇವ್ರಿಗೂ ನಾವು ನೀಟಾಗಿ ನೈವೇದ್ಯ ಮಾಡ್ಬೋದು. ಮತ್ತು ಈ ತಿಂಡಿಗಳೆಲ್ಲ ನಮ್ಮ ಹಳೆ ಕಾಲದ ತಿಂಡಿಗಳಂತಲೂ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಇದೆಲ್ಲ ತುಂಬಾ ಕಮ್ಮಿ ಆಗ್ತಾಯಿದೆ. ಬರೀ ಹಬ್ಬದ ದಿನಗಳಲ್ಲಿ ಮಾತ್ರ ಇವುಗಳನ್ನೆಲ್ಲ ಮಾಡ್ಕೊಳ್ಳೋ ಥರ ಆಗಿದೆ. ಅದ್ರ ಬದಲು ನಾವು ಮಕ್ಕಳಿರೋ ಮನೇಲಿ ತಿಂಗ್ಳಿಗೆ ಒಂದ್ಸರಿನಾದರೂ ನಾವು ಈ ರೀತಿ ಮನೇಲಿ ಮಾಡ್ತಾಯಿದ್ರೆ ಮಕ್ಕಳು ಸಹ ಇವನ್ನೆಲ್ಲ ಇಷ್ಟಪಟ್ಕೊಂಡು ತಿಂತಾರೆ. ನೋಡಿ, ನಾನೀಗ ಎಲ್ಲನೂ ಉಂಡೆ ಕಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮನೆ ತುಂಬ ಪರಿಮಳ ಘಮ ಘಮ ಅಂತಿತ್ತು. ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ. Thank you ಸ್ನೇಹಿತರೆ.